ಐಟಿ ದಾಳಿ ಬಗ್ಗೆ ಕುಮಾರಸ್ವಾಮಿಗೆ ಮಾಹಿತಿ ಕೊಟ್ಟ ಆ BJP ಮುಖಂಡ ಯಾರು? ನಿನ್ನೆ ರಾಜ್ಯದ ಹಲವು ಕಡೆ IT ಅಧಿಕಾರಿಗಳು ಜೆಡಿಎಸ್ Congress ಮುಖಂಡರು, ಸಚಿವರು, ಸಂಸದರ ಮೇಲೆ ದಾಳಿ ನಡೆಸಿ ತನಿಖೆ ನಡೆಸಿದ್ದಾರೆ. ಇದಕ್ಕೆ ಮೈತ್ರಿ ನಾಯಕರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. Congress ಜೆಡಿಎಸ್ನ ಶಾಸಕರ ಮೇಲೆ ಗುರುವಾರ ಬೆಳಿಗ್ಗೆ ಐಟಿ ದಾಳಿ ಆಗತ್ತೆ ಅಂತ ಕುಮಾರಸ್ವಾಮಿಯವರು ಮೊದಲೇ ಹೇಳಿದ್ರಂತೆ. ಕುಮಾರಸ್ವಾಮಿಯವರು ದಾಳಿಯ ಬಗ್ಗೆ ಹೇಳಿದ ಕೆಲವೇ ಗಂಟೆಗಳಲ್ಲಿ ಐಟಿ ದಾಳಿ ಶುರುವಾಯಿತು. ಕುಮಾರಸ್ವಾಮಿ ಹೇಳಿದಂತೆ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಅಧಿಕಾರಿಗಳೇ ದಾಳಿಗಳಲ್ಲಿ ಭಾಗವಹಿಸಿದ್ರು. ಕುಮಾರಸ್ವಾಮಿ ಅವರು ಹೇಳಿದಂತೆ 15-20 ಕಡೆಗಳಲ್ಲಿ ದಾಳಿ ನಡೀತು. ಆದ್ರೆ ಇದೆಲ್ಲ ಕುಮಾರಸ್ವಾಮಿ ಅವರಿಗೆ ಮುಂಚೆನೆ ಹೇಗ್ ಗೊತ್ತಾಯ್ತು ಅನ್ನೋದು ಭಾರೀ ಕುತೂಹಲ ಕೆರಳಿಸ್ತಾ ಇದೆ. ಕುಮಾರಸ್ವಾಮಿ ಅವರು ನಿನ್ನೆನೆ ಹೇಳಿದಂತೆ BJP ಯ ಮುಖಂಡರೊಬ್ರು ನನಗೆ ಈ ಕಾಲ್ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಎಂದಿದ್ರು. ಕುಮಾರಸ್ವಾಮಿಯವರ ಈ ಹೇಳಿಕೆ BJP ಒಳಗೆ ಸುಂಟ್ರ ಗಾಳಿ ಎಬ್ಬಿಸಿದೆ. BJP ಯ ಒಳಗೆ ಇದ್ಕೊಂಡೆ ಕುಮಾರಸ್ವಾಮಿಗೆ ಮಾಹಿತಿ ರವಾನಿಸ್ತಾ ಇರೋ ಆ ಮುಖಂಡ ಯಾರು ಅನ್ನೋದನ್ನ BJP ಪತ್ತೆ ಹಚ್ಚೋಕೆ ತನಿಖೆ ಶುರು ಮಾಡಿದೆ. ಐಟಿ ದಾಳಿಗಳಂತಹ ದೊಡ್ಡ ಮಟ್ಟದ ವಿಷಯಗಳು ಲೀಕ್ ಮಾಡಬೇಕಂದ್ರೆ ಆ ವ್ಯಕ್ತಿ BJP ಯಲ್ಲಿ ದೊಡ್ಡ ಮಟ್ಟದ ಹುದ್ದೆಯಲ್ಲೇ ಇರಬೇಕು ಅಥವಾ ದೆಹಲಿ BJP ಗೆ ಆಪ್ತನಾಗಿರ್ಬೇಕು. BJP ಯ ಸಾಮಾನ್ಯ ಮುಖಂಡರುಗಳಿಗೆ ಐಟಿ ದಾಳಿಗಳ ಮಾಹಿತಿ ಸಿಗೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ದೊಡ್ಡ ತಲೆ ಯಾರಿರಬಹುದು ಅನ್ನೋ ಹುಡುಕಾಟ ಈಗ ಶುರುವಾಗಿದೆ. BJP ಯಲ್ಲಿ ಈ ರೀತಿಯ ಘಟನೆಗಳು ನಡೆದಾಗ ಅದ್ಯಾಕೋ ಏನೋ ಗೊತ್ತಿಲ್ಲ, ಆರ್ ಅಶೋಕ್ ಅವರ ಕಡೆಗೆ ಅನುಮಾನದ ದೃಷ್ಟಿ ಬೀರಲಾಗ್ತದೆ. ಇದಕ್ಕೆ ಅವರ ಜಾತಿ ಕಾರಣ. ಈ ಬಾರಿ ಕೂಡ ಹಾಗೆ ಆಗ್ತದೆ. ಆದ್ರೆ ಈ ಬಾರಿ ಅವ್ರ ಜೊತೆ ಸದಾನಂದ ಗೌಡ್ರ ಹೆಸರು ಕೂಡ ಕೇಳಿ ಬರ್ತದೆ. ಆದ್ರೆ ಇದೆಲ್ಲದಕ್ಕೂ ಸ್ಪಷ್ಟ ಸಾಕ್ಷಿಗಳಿಲ್ಲ. ಈ ಎರಡೂ ಹೆಸರು ಕೇವಲ ಜಾತಿಯ ಕಾರಣದಿಂದಷ್ಟೇ ಮುಂದಕ್ಕೆ ಬರ್ತಿದೆ. ಕುಮಾರಸ್ವಾಮಿಯವರು BJP ಪಕ್ಷದ ಒಳಗೆ ಅನುಮಾನದ ಹೊಗೆ ಆಡ್ಲಿ ಅಂತಾನೆ BJP ಯ ನಾಯಕರು ಹೇಳಿದ್ದಾರೆ ಅಂತ ಒಂದು ಹುಸಿ ಬಾಂಬನ್ನ ಹಾಕಿರೋ ಸಾಧ್ಯತೆ ಕೂಡ ಇದೆ. ಕುಮಾರಸ್ವಾಮಿಯವರಿಗೆ ಇತರೆ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಆದ್ರೆ ಅದನ್ನ ಕುಮಾರಸ್ವಾಮಿಯವರು ಮರೆಮಾಚಿ BJP ಯಲ್ಲಿ ಅನುಮಾನದ ಅಲೆಯನ್ನ ಎಬ್ಬಿಸಬೇಕು ಅಂತ ಉದ್ದೇಶಪೂರ್ವಕವಾಗಿ BJP ಮುಖಂಡನ ಹೆಸರು ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಗುಪ್ತಚರ ಇಲಾಖೆಯು ಕುಮಾರಸ್ವಾಮಿಯವರ ಕೈ ಕೆಳಗೆ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಮೂಲಕ ಕುಮಾರಸ್ವಾಮಿಯವರಿಗೆ ಮಾಹಿತಿ ಬಂದಿರ್ಲಿಕ್ಕೂ ಸಾಕು, ಅದನ್ನ ಅವರು BJP ಮೇಲೆ ಹಾಕಿರ್ಲಿಕ್ಕೂ ಸಾಕು. ಮತ್ತೊಂದು ವಾದ ಅಂದ್ರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅವರಿಂದಾನೇ ಕುಮಾರಸ್ವಾಮಿ ಅವರಿಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಕುಮಾರಸ್ವಾಮಿ ಅವರಿಗೆ ಸುದ್ದಿ ಮೂಲಗಳು ಬಹಳಷ್ಟಿವೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ತಮ್ಮ ಮೂಲಗಳನ್ನ ಬಳಸಿಕೊಂಡು ಎದುರಾಳಿಗಳಿಗೆ ಭಾರಿ ಹಾನಿಯನ್ನ ಈ ಹಿಂದೆನೂ ಅವರು ಮಾಡಿದ್ರು. ಸಿದ್ದರಾಮಯ್ಯನವರ ಹ್ಯೂಬ್ಲೋಟ್ ವಾಚ್ ನ ಪ್ರಕರಣ ನೆನಪಿಸ್ಕೊಳ್ಳಿ, ಅದನ್ನ ಹೊರತೆಗೆದದ್ದು ಕೂಡ ಕುಮಾರಸ್ವಾಮಿ ಅವರೇ. ಇವೆಲ್ಲವುದರ ಹೊರತಾಗಿ ಐಟಿ ಅಧಿಕಾರಿಗಳ ಬಗ್ಗೆ ಕೂಡ ಅನುಮಾನ ಮೂಡ್ತಾ ಇದೆ. ಐಟಿ ದಾಳಿಗಳು ವಿಶೇಷವಾಗಿ ಈ ರೀತಿಯ ವಿಐಪಿ ರಾಜಕಾರಣಿಗಳ ಮೇಲೆ ದಾಳಿ ನಡೆಯುವಾಗ ದಾಳಿಯ ಗುರಿಯ ಬಗ್ಗೆ ಅತಿಯಾದ ಗೌಪ್ಯತೆ ಕಾಪಾಡಿಕೊಳ್ಳಲಾಗುತ್ತೆ. ಕೇವಲ ಮುಖ್ಯ ಅಧಿಕಾರಿಗಳ ಹೊರತಾಗಿ ಇನ್ಯಾರಿಗೂ ಮಾಹಿತಿ ಸಿಗೋದಿಲ್ಲ. ಆದ್ರೂ ದಾಳಿ ಬಗ್ಗೆ ಕುಮಾರಸ್ವಾಮಿಗೆ ತಿಳಿದಿದ್ದು ಹೇಗೆ ಅನ್ನೋದು ಆಶ್ಚರ್ಯ. ಐಟಿ ಅಧಿಕಾರಿಗಳು ದಾಳಿ ನಡೆಸಬೇಕಾದ್ರೆ ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕೊಡೋದಿಲ್ಲ, ಸ್ಥಳೀಯ ಪೊಲೀಸರ ನೆರವು ಪಡೀತಾರಾದ್ರೂ ಈ ಬಾರಿಯ ದಾಳಿಗೆ ಆ ನೆರವನ್ನು ಕೂಡ ಪಡೆಯಲಾಗಿಲ್ಲ. ಸಿಆರ್ಪಿಎಫ್ ಯೋಧರನ್ನ ಭದ್ರತೆಗೆ ಕರೆತರಲಾಗಿತ್ತು. ಹಾಗಿದ್ಮೇಲೆ ಕುಮಾರಸ್ವಾಮಿಯವರು ಹೇಳಿದಂತೆ BJP ಮುಖಂಡರಿಂದಾನೇ ಮಾಹಿತಿ ಲೀಕ್ ಆಗಿದ್ಯಾ ಅನ್ನೋ ಅನುಮಾನ ದಟ್ಟವಾಗ್ತಿದೆ. ಇದಕ್ಕೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗಬಹುದು.